ಗುಡ್ ಮಾರ್ನಿಂಗ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. Welcome to my channel. ಇವತ್ತು ಚಳಿ ಐತೈತೆ, ಜಾಸ್ತಿ ಚಳಿ ಇದೆ ಬೆಂಗಳೂರಲ್ಲಿ. ಈ 9 ಗಂಟೆ ಆದ್ರೂ ಹೊರಗಡೆ ಕಾಲಿಟ್ಟರೆ ಫುಲ್ ಗಾಳಿ ಬರ್ತಾ ಇದೆ, ತುಂಬ ಚಳಿ ಆಗ್ತಿದೆ ಫ್ರೆಂಡ್ಸ್. ಇವತ್ತು ಏನು ತಿಂಡಿ ಮಾಡೋಣ ಅಂತ ಯೋಚನೆ ಮಾಡ್ತಿದ್ದೆ. ಸೊ ಇವತ್ತು ನೀರು ದೋಸೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೀರು ದೋಸೆ ಕಾಯಿ ಚಟ್ನಿ ಮಾಡೋಣ ಅಂತ. ಬಟ್ಟೆ, ಅಯ್ಯೋ ಸಾರಿ ಫ್ರೆಂಡ್ಸ್, ರಾಗಿ ದೋಸೆ ಮಾಡೋಣ ಅನ್ಕೊಂಡಿದ್ದೀನಿ, ನೀರು ದೋಸೆ ಅಲ್ಲ.
ರಾಗಿ ದೋಸೆನ ನೀರು ದೋಸೆನ?
Thanks ಪಪ್ಪ. ನೀರು ದೋಸೆ ಅಲ್ಲ, ರಾಗಿ ದೋಸೆ ಇನ್ಸ್ಟೆಂಟಾಗಿ ಅವಾಗೆ ಮಿಕ್ಸ್ ಮಾಡ್ಕೊಂಡು ಮಾಡೋದು. ಓಕೆ, ಏನು ಮುದ್ದು, ಏನಾಗಲ್ಲ ಮಾಡು. ನೀರು ದೋಸೆ, ಸೊ ಅಯ್ಯೋ ನೀರು ದೋಸೆನೇ ತಲೆಗೆ ಬಂದೈತೆ. ರಾಗಿ ದೋಸೆ ಮಾಡೋಣ ಕಾಯಿ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ನಾನು ನೀರು ದೋಸೆ ಯಾವ, ಅಯ್ಯೋ ಯಾಕೆ ನನಗೆ ಬರೀ ನೀರು ದೋಸೆನೇ ಬರ್ತೈತೆ. ಸಾರಿ ಫ್ರೆಂಡ್ಸ್, ಇವತ್ತು ರಾಗಿ ದೋಸೆ ಮಾಡ್ತೀನಿ. ಬನ್ನಿ ಫ್ರೆಂಡ್ಸ್, ರಾಗಿ ದೋಸೆ ಹೆಂಗೆ ಮಾಡೋದು ಅಂತ ನಿಮಗೂ ತೋರಿಸ್ತೀನಿ. ಅಷ್ಟರೊಳಗಡೆ ಬಟ್ಟೆ ನೆನೆ ಹಾಕ್ಬಿಟ್ಟು ಹೋಗೋಣ. ರಾಗಿ ದೋಸೆ ಮಾಡ್ಕೊಂಡು ತಿಂದು ಬಟ್ಟೆ ವಾಶ್ ಮಾಡಬೇಕಲ್ಲ, ಎಷ್ಟೊಂದು ಬಟ್ಟೆ ಇದೆ ತೋರಿಸ್ತೀನಿ ಬನ್ನಿ. ಇಷ್ಟೊಂದು ಬಟ್ಟೆಗಳಿದೆ, ಸಾರಿ, ಇಷ್ಟೊಂದು ಬಟ್ಟೆಗಳು ಇವತ್ತು ವಾಶ್ ಮಾಡಬೇಕು. ತಿಂಡಿ ತಿಂದು ಎನರ್ಜಿ ತಗೊಂಡು ರಾಗಿ ದೋಸೆ ಮಾಡಿ ಇವತ್ತು ಬಟ್ಟೆ ವಾಶ್ ಮಾಡ್ತೀನಿ. ಓಕೆ ಬನ್ನಿ, ನಮ್ಮ ಹಸ್ಬೆಂಡ್ ಒಳಗಡೆ ಏನು ಮಾಡ್ತಿದ್ದಾರೆ ಅಂತ ನೋಡೋಣ. ಓ, ಡ್ರೈ ಫ್ರೂಟ್ ಜ್ಯೂಸ್ ರೆಡಿ ಆಗ್ತಿದೆ. ಜ್ಯೂಸ್ ಜ್ಯೂಸ್ ನೋಡಿ friends, dry fruit juice ready ಆಗ್ತಿದೆ. ನಮ್ಮ ಯಜಮಾನ್ರು ಮಾಡ್ತಿದ್ದಾರೆ. ಅದಕ್ಕೂ ಕಮೆಂಟ್ ಮಾಡಬೇಡಿ ಕೆಲ್ಸಕ್ಕೆ ಹೋಗಲ್ವಾ ಅಂತ. ಕೆಲಸ ರಜಾ ಇದೆ, ನಾಳಿಂದ ಹೋಗ್ತಾರೆ. ಇದ್ದಾರೆ. ಡ್ರೈ ಫ್ರೂಟ್ ಜ್ಯೂಸ್ ಕುಡಿದ್ಬಿಟ್ಟು ಎನರ್ಜಿ ಡ್ರಿಂಕ್ ಕುಡಿದ್ಬಿಟ್ಟು ದೋಸೆ ಹಿಟ್ಟ ಕಲಸಿಡ್ತೀನಿ. ರಾಗಿ ದೋಸೆ ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಇದ್ದಾರೆ ಡ್ರೈ ಫ್ರೂಟ್ ಜ್ಯೂಸ್. ನಿನ್ನ ಮಗಳಿಗೆ ಹೆಂಗಪ್ಪ ಕುಡಿಸ್ತೀಯ? ಅವಳು ಕುಡಿಯಲ್ವಲ್ಲ,
ನೀನು ಕುಡಿ ಸಾಕು.
ಹೆಂಗೆ ಕುಡಿಸ್ಲಿ ನಾನು? ಸರಿ ಬಾರಪ್ಪ ಜ್ಯೂಸ್ ಕುಡಿಯೋಣ. ಅಲ್ಲಿ ಡ್ರೈ ಫ್ರೂಟ್ಸ್ ಎಲ್ಲ ಸಿಗಾಕೊಂಡೈತಿ.
ಅದನ್ನ ಇದ್ರಲ್ಲಿ ಐತೆ, ಅದ್ರಲ್ಲಿ ಮಾಡಬಾರ್ದು.
ಅದ್ರಲ್ಲಿ ಮಾಡಬೇಕು ಅಂತ ಹೇಳ್ತೀಯಪ್ಪ, ಜ್ಯೂಸ್ ಮಾಡೋದೈತಿ ತಾನೆ, ಅದರಲ್ಲೇ ಮಾಡು, ಜಾರಲ್ಲಿ ಯಾಕೆ ಮಾಡ್ತೀಯಾ? ನೋಡೋದೆಲ್ಲ ಏನು ಸರಿ ಮಿಕ್ಸಿ ಆಗಿಲ್ಲ. ಅದೇನು ಹೆಂಗೆ ಕಿತ್ತಾಕಿದ್ದೆ ಹಂಗೆ ಐತಿ.
ಬಿಡು, ಐತೆ ನೋಡಿ.
ನೀವು ಬೆಳಗ್ಗೆ ಹೊತ್ತು ಈ ಥರ ಡ್ರೈ ಫ್ರೂಟ್ಸ್ ತಿನ್ನೋದು, ಜ್ಯೂಸ್ ಮಾಡ್ಕೊಂಡು ಕುಡೀರಿ ಫ್ರೆಂಡ್ಸ್, ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಬನ್ನಿ ಡ್ರಿಂಕ್ ಮಾಡೋಣ. ವಾವ್, ಸಖತ್ತಾಗೈತೆ. ಸ್ವಲ್ಪ ಬೆಲ್ಲ ಹಾಕಿದ್ದೀನಿ, ಚೆನ್ನಾಗಿದೆ.
ಸರಿ, ಜ್ಯೂಸ್ ಕುಡ್ತೀಯಾ?
ನಿಜವಾಗ್ಲೂ ಫ್ರೆಂಡ್ಸ್, ಸೀರಿಯಸ್ಲಿ ತುಂಬ ಚೆನ್ನಾಗಿದೆ. ನನ್ನ ಮಗಳು ಮಾತ್ರ ಕುಡಿಯಲ್ಲ ಫ್ರೆಂಡ್ಸ್, ಯಾಕೆ ಅಂತ ಗೊತ್ತಿಲ್ಲ. ಡ್ರೈ ಫ್ರೂಟ್ಸ್ ತಿಂತಾಳೆ, ಬಟ್ ಈ ಥರ ಡ್ರೈ ಫ್ರೂಟ್ ಜ್ಯೂಸ್ ಎಲ್ಲ ಕುಡಿಯಲ್ಲ ಅವಳು. ಅವರಪ್ಪ ಟೇಸ್ಟ್ ನೋಡೋ ಅಂತ ಒಬ್ಬರು ಕುಡಿತಾನೆ ಇಲ್ಲ ಅವಳು. ಓಕೆ ಫ್ರೆಂಡ್ಸ್, ಕುಡ್ದಾದ್ಮೇಲೆ ಸಿಗ್ತೀನಿ. ಇದರಲ್ಲೊಂದು ಬೌಲು ರಾಗಿ ಹಿಟ್ಟು ಹಾಕ್ತೀನಿ.
ಹ್ಞೂ.
ರಾಗಿ ಹಿಟ್ಟು ಮತ್ತು ಇದರಲ್ಲೊಂದು ಮುಕ್ಕಾಲು ಬೌಲು ಅಕ್ಕಿ ಹಸಿಟ್ಟು ಹಾಕ್ತೀನಿ. ಈಗ ಇವೆರಡನ್ನೂ ನೀಟಾಗಿ ಮಿಕ್ಸ್ ಮಾಡಬೇಕು.
ಹ್ಞೂ.
ಆಮೇಲೆ ಇದಕ್ಕೆ ಇವಾಗ ಮಿಕ್ಸ್ ಮಾಡೋಕ್ಕಿಂತ ಮುಂಚೆನೇ ಉಪ್ಪು ಹಾಕೋಬಿಡೋಣ.
ಹ್ಞೂ.
ಉಪ್ಪು ಹಾಕೊಂಡು ಫಸ್ಟು ನೀರು ಹಾಕ್ಬಾರ್ದು, ಫಸ್ಟು ಹಂಗೆ ಮಿಕ್ಸ್ ಮಾಡ್ಕೋಬೇಕು.
ಸಾಕು ಸಾಕು. ಹ್ಞೂ.
ಫ್ರೆಂಡ್ಸ್, ಈ ಉಪ್ಪು, ಅಕ್ಕಿ ಹಸಿಟ್ಟು, ರಾಗಿ ಹಸಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ವಾಟ್ರ್ ಹಾಕೊಂಡು ಮಿಕ್ಸ್ ಮಾಡಬೇಕು. ನೋಡಿ, ಮೂರನ್ನು ನೀಟಾಗಿ ಮಿಕ್ಸ್ ಆಯಿತಾ? ಇವಾಗ ಇದಕ್ಕೆ ವಾಟ್ರ್ ಹಾಕೊಂಡು ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು ಅದಕ್ಕೆ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಅಂದರೆ ನಮ್ಗೆ ಒಂದು ಸ್ವಲ್ಪ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಹಾಕೊಳ್ಳಿ. ಗಂಟು ಆಗಬಾರ್ದು, ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇನ್ನೂ ಸ್ವಲ್ಪ ವಾಟ್ರ್ ಹಾಕಬೇಕು. ನೋಡಿ, ಇನ್ನೂ ಸ್ವಲ್ಪ ನೀರು ಹಾಕೊಂಡು ಮಿಕ್ಸ್ ಮಾಡಿ. ಏನಾಯ್ತು ಮತ್ತು ಯಾಕೆ ಹ್ಞೂ ಅಂತಿದ್ಯಾ? ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನ. ಗಂಟಿರ್ಬಾರ್ದು. ದೋಸೆ ಅದ ಹೆಂಗ್ ಬೇಕು ಆ ಥರ ದೋಸೆ ಅದಕ್ಕೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಹಿಂಗೆ ಮಾಡಿದರೆ ಒಂದು ಸ್ವಲ್ಪನೂ ಗಂಟಿರಲ್ಲ. ನೋಡಿ, ಗಂಟು ಸ್ವಲ್ಪನೂ ಇಲ್ಲ. ಬಟ್ ಆದರೆ ಇನ್ನೂ ಸ್ವಲ್ಪ ನೀರು ಹಾಕೋಬೇಕು. ಈ ನೀರು ಹಾಕೊಂಡು ದೋಸೆ ಹಿಟ್ಟಿಗೆ ಅದೇ ಯಾವ ಥರ ಇರುತ್ತೆ ಆ ಥರ. ಇವಾಗ ನೋಡಿ, ಗಂಟೆಲ್ಲ ಫುಲ್ ನೀಟಾಗಿ ಹೋಗಿದೆ, ಗಂಟೆ ಒಂಚೂರು ಬಂದಿಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ. ನೋಡಿ, ಇವಾಗ ಇನ್ನೂ ಸ್ವಲ್ಪ ನೀರು ಹಾಕೋತೀನಿ. ನೋಡಿ, ಇಷ್ಟು ನೀರು ಹಾಕತ್ತೀನಿ. ಬಟ್ ಇನ್ನೂ ಸ್ವಲ್ಪ ಟೇಸ್ಟಿಯಾಗಿ ಬೇಕು ಅಂತ ಅಂದರೆ ನಾನು ಹಾಕೋದನ್ನು ಹೇಳ್ತೀನಿ. ಸ್ವಲ್ಪ ಮೊಸರು ಹಾಕತ್ತೀನಿ ಫ್ರೆಂಡ್ಸ್. ಇವಾಗ ಇಷ್ಟು ನೀರು ಸಾಕು, ಇನ್ನು ಮಿಕ್ಕಿದ ಮೊಸರು ಹಾಕತ್ತೀನಿ. ಮೊಸರು ಬೇಕಾದ್ರೆ ಸ್ಕಿಪ್ ಮಾಡ್ಬೋದು. ಟೇಸ್ಟಿಯಾಗಿ ಬೇಕು ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟಿ ಅಂದರೆ ಇದು ಕೊತ್ತಂಬರಿ, ಮೊಸರು, ಆನಿಯನ್ ಎಲ್ಲ ಹಾಕೋಬೋದು. ಬಟ್ ನಾನು ಇವಾಗ ಮೊಸರು ಮಾತ್ರ ಹಾಕತ್ತೀನಿ ಫ್ರೆಂಡ್ಸ್. ಇದಕ್ಕೆ ಮೊಸರು ಹಾಕತ್ತೀನಿ ಸ್ವಲ್ಪ ಒಂದು ಬೌಲಷ್ಟು ಮೊಸರು. ಎಲ್ಲ ಬಿಡಪ್ಪ ಇಲ್ಲಿ. ನೋಡಿ, ಮೊಸರು ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡಬೇಕು ಈ ಥರ. ಒಂದು ಕಪ್ ಹಾಕೊಂಡ್ರೆ ಒಂದು ಇಬ್ರು ಮೂರು ಜನ ತಿನ್ಬೋದು.
ನಾನು ಕಿಚ್ಚು ಮಾಡ್ತೀನಿ.
ಇರು ಮುದ್ದು, ಮಿಕ್ಸ್ ಮಾಡುವಂತೆ. ಇರು ಇರು, ಓಕೆನಾ? ಇರು, ಹಿಂದೆ ಕುತ್ಕ, ಮತ್ತೆ ಹಿಂದೆ ಹೋಗು, ಗೋ ಬ್ಯಾಕ್. ಇವಾಗ ನೋಡಿ, ಸ್ವಲ್ಪ ಇಷ್ಟಿದ್ರು ಸಾಕು. ಬಟ್ ಅದು ಇನ್ನೊಂದು ಸ್ವಲ್ಪ ನೀರು ಹಾಕೋತೀನಿ. ಮೊಸರು ಬೇಕಾದ್ರೂ ಹಾಕೋಬೋದು, ನೀರು ಬೇಕಾದ್ರೂ ಹಾಕೋಬೋದು. ಇರಪ್ಪ, ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇರು ಮುದ್ದು, ತಲೆ ಎತ್ತು. ಹಾಂ, ನನ್ನ ಮಗಳು ನಾನು ಮಿಕ್ಸ್ ಮಾಡ್ತೀನಿ ಅಂತ ಬರ್ತಾವಳೆ. ಅವಳ ಕೈಲಿ ಕೊಟ್ಟರೆ ದೋಸೆ ಇಟ್ಟು ಡಮಾರ್ ಅಂತ ಗೊತ್ತಾಯ್ತು ನನಗೆ. ಮೊಸರು ಹಾಕಿದ ತಕ್ಷಣ ಸ್ಮೆಲ್ ಚೆನ್ನಾಗಿರುತ್ತೆ ನೋಡಿ. ಇವಾಗ ಒಂದು ಒಂದು ಅದಕ್ಕೆ ಬಂದಿದೆ. ಇವಾಗ ದೋಸೆನ ಇದನ್ನೊಂದು 10 ನಿಮಿಷ ನೆನೆಯಕ್ಕೆ ಇಟ್ಬಿಟ್ಟು ಕಾಯಿ ಚಟ್ನಿ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನನ್ನ ಮಗಳು ರುಬ್ತಾಳೆ, ಮಿಕ್ಸ್ ಮಾಡ್ತಾಳಂತೆ. ನಿಧಾನ ಸ್ಲೋಲಿ ಮಿಕ್ಸ್ ಮಾಡಬೇಕು.
ಮಿಕ್ಸ್ ಮಾಡಾಯ್ತಾನಪ್ಪ? ಇಲ್ಲ, ಸಾಕು ಕೊಡು ಮಿಕ್ಸ್ ಮಾಡಿದ್ದು. ನೀಟಾಗಿ ಮಿಕ್ಸ್ ಆಗಿದೆ. ಇವಾಗ ಇದನ್ನು ಒಂದು 10 ಮಿನಿಟ್ಸ್ ಮುಚ್ಚಿಟ್ರೆ ಅಷ್ಟೊತ್ತಿಗೆ ಚಟ್ನಿ ಮಾಡ್ಕೊಳ್ಳೋಣ ಬನ್ನಿ. ಏನು ಪಾಪ ಅದು?
ನೋಟ್ಸ್.
ಓಟ್ಸ್ ತೋರಿಸು. ನಾವು ಯಾವತ್ತೂ ಓಟ್ಸ್ ತಿಂದಿಲ್ಲ. ಇದನ್ನೇನು ಹೆಂಗೆ ಮಾಡೋದು?
ನೋಡ್ತಾ ಇದ್ದೀನಿ.
ಅಲ್ಲಿ ಓಟ್ಸ್ ಮಾಡೋದು ಹೆಂಗೆ ಮಾಡೋದು ಗೊತ್ತಿಲ್ಲದೇ ತರಿಸಿದ್ದೀರಾ? ಅದು ಕೊಟ್ಟಿರ್ತಾರೆ ಇನ್ಸ್ಟ್ರಕ್ಷನ್ನು. ಹೆಂಗೆ ಮಾಡೋದು ಇದು?
ಏನಿಲ್ಲ, ಒಂದು ಸ್ವಲ್ಪ ಒಂದು ಅರ್ಧ ಗ್ಲಾಸ್ ಹಾಲು ಹಾಕೊಂಡು ಅದರೊಳಗಡೆ ನೀರು ಇಲ್ಲಾಂದರೆ ಹಾಲು, ಒಂದು ಗ್ಲಾಸ್ ಇಲ್ಲ ಅರ್ಧ ಗ್ಲಾಸ್.
ಹಾಂ ಹಾಂ, ಅಂದರೆ ಕಂಪಲ್ಸರಿ ಹಾಲು ಹಾಕ್ಬೇಕು ಅಂತ ಏನಿಲ್ಲ.
ಇಲ್ಲ, ಸ್ವಲ್ಪ ಬಿಸಿ ಆದಮೇಲೆ ಇದನ್ನು ಅದಕ್ಕೆ ಹಾಕಿ ಒಂದು 15 ಮಿನಿಟ್ಸ್ ಬಿಟ್ಟು.
ಹಾಂ ಹ್ಞೂ ಹ್ಞೂ ಅಂದರೆ ಒಲೆ ಮೇಲೆ ಇಟ್ಟು ಬಿಸಿ ಮಾಡಬೇಕಾ?
ಹ್ಞೂ
ಸ್ವಲ್ಪ ಬಿಸಿನೀರಿಗೆ ಹಾಕ್ಬೇಕಾ ಇದನ್ನ?
ಹ್ಞೂ ಹಾಲ್ಗೆ ಇಲ್ಲ ಬಿಸಿನೀರಿಗೆ.
ಹಾಂ,
ಆದಮೇಲೆ ಬೇಕಾದ್ರೆ ಇದಕ್ಕೆ ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡ್ಕೋಬೋದು, ಇಲ್ಲ ಹಂಗೆ ತಿನ್ಬೋದು ಅಷ್ಟೇ,
ಅಂದರೆ ತಿಂಡಿ ಥರನಾ?
ತಿಂಡಿ ಥರ.
ಓ ಹೌದಾ? ಅಂದರೆ ಇದೇನು ಡಯಟಾ? ನೋಡ್ತೀನಿ ಹಂಗಾರೆ. ಇದು ಇವತ್ತು ತಿನ್ನ, ನಾಳೆ ಮಾಡ್ಬಿಟ್ಟು ನೋಡ್ತೀನಿ ಹೆಂಗಿರುತ್ತೆ ಅಂತ ಟೇಸ್ಟು. ಈಗಲೇ ಮಾಡ್ತೀಯ ಇದನ್ನ? ದೋಸೆ ಮಾಡ್ತಿದ್ದೀನಲ್ಲ.
ಲೇಟ್ ಆಗುತ್ತಲ್ಲ,
ಏ ಇರು ಪಾಪ, ಮಾಡ್ಕೊಡ್ತೀನಿ. ಇವಾಗ ಚಟ್ನಿ ಮಾಡ್ತಾಯಿದ್ದೀನಿ.
ಅದೇನು ಜಾಸ್ತಿ ಆಗಲ್ಲ, ಚೂರು ಆಗುತ್ತೆ ಅಷ್ಟೇ, ಒಂದು 3-4 ಸ್ಪೂನ್ ಆಗುತ್ತೆ ಅಷ್ಟೇ.
ಹಾಂ, ಸ್ವಲ್ಪ ಆಗುತ್ತೆ ಅಷ್ಟೇನಾ?
ಏಯ್
ಇದರಿಂದ 3-4 ಸ್ಪೂನ್ ಅಷ್ಟೇ ಆಗೋದು.
ಚಿಕ್ಕ ಪ್ಯಾಕೆಟ್
ಹೌದಾ? ಹಂಗಾರೆ ಮಾಡೋಣ ಇರಂಗಾರೆ. ಹಾಲು ಹಾಕೋದು ಬೇಡ, ಬರೀ ನೀರು ಹಾಕಿ ಮಾಡೋಣ.
ಇಲ್ಲ,
ಬೇಡ ಪಾಪ ಹಾಲು.
ಹಾಲು ಹಾಕೋದ್ರೆ
ಹಾಂ, ಸಾಕಷ್ಟೇ ನೀರು. ಅದು ಇದಕ್ಕೆ ಎಷ್ಟು ನೀರು ಹಾಕ್ಬೇಕು?
ಒಂದು ಅರ್ಧ ಗ್ಲಾಸ್.
ಸ್ವಲ್ಪ ಬೆಚ್ಚಗಾಗ್ಬೇಕಾ? ಇಲ್ಲ ಉಪ್ಪು ಏನಾದ್ರು ಹಾಕ್ಬೇಕಾ?
ಏನಿಲ್ಲ.
ಉಪ್ಪು ಖಾರ ಏನೂ ಹಾಕಂಗಿಲ್ಲ. ಫಸ್ಟ್ ಟೈಮ್ ತಿಂತಿದ್ದೀನಿ ಫ್ರೆಂಡ್ಸ್ ಓಟ್ಸ್ ಅಂತೆ. ಓಟ್ಸ್ ಎಲ್ಲರೂ ನೋಡ್ತೀವಿ, ನಾನು ಯೂಟ್ಯೂಬಲ್ಲಿ ನೋಡ್ತೀನಿ, ಬೆಳಿಗ್ಗೆ ಹೊತ್ತು ಓಟ್ಸ್ ತಿಂತೀನಿ ಓಟ್ಸ್ ತಿಂತೀನಿ, ಟಿಫನ್ ತಿನ್ನಲ್ಲ, ಡಯಟು ಅಂತಾರೆ. ಬಟ್ ನಾನು ಯಾವತ್ತೂ ಆ ಥರ ಡಯಟ್ ಗಿಯಟ್ ಮಾಡಿಲ್ಲ. ಎಲ್ಲಿ ಹೆಂಗೈತೆ? ಅವಲಕ್ಕಿ ಥರ ಐತೆ.
ಹ್ಞೂ
ಎಲ್ಲಿ ನಂಗೂ ಕೊಡು.
ಕೊಡು.
ಉರಿ ಕಮ್ಮಿ ಕೊಡಪ್ಪ. ಇದು ಹಂಗೆ ತಿನ್ಬೋದಾ?
ಹ್ಞೂ
ಅಯ್ಯೋ, ಏನು ಟೇಸ್ಟೇ ಇಲ್ಲ ಪಾಪ.
ಹಚ್ಚೋಣ.
ಅಲ್ಲ, ಇದೇನು ಟೇಸ್ಟ್ ಇಲ್ಲ, ಒಂಚೂರು ಉಪ್ಪಾಕನ?
ಇವಾಗ ಇದಕ್ಕೆ
ಸಕ್ಕರೆ ಏನಾದ್ರು ಹಾಕೋಬೋದಾ?
ಏನಾಗ್ತಿದ್ಯಾ? ಡ್ರೈ ಫ್ರೂಟ್ಸು ಬೇಯಕ್ಕೆ ಹಾಕ್ತಾರಾ? ನೋಡಿ ಫ್ರೆಂಡ್ಸ್, ಇದು ಯಾವ ಥರ ಕಾಣಿಸ್ತಿದೆ ಅಂದರೆ, ಅದೇ ಗೋಧಿ ಇರುತ್ತಲ್ಲ, ಗೋಧಿ ಹೋಳ್ ಮಾಡಿದ್ರೆ ಇರುತ್ತಲ್ಲ, ಆ ಥರ ಕಾಣಿಸ್ತೈತೆ. ಟೇಸ್ಟ್ ಏನು ಇರಲ್ಲ ಅನ್ಸುತ್ತೆ, ಮೇ ಬಿ ಬೆಲ್ಲ ಹಾಕ್ತೀವಿ.
ಗೋಧಿದೆ ಇದು.
ಗೋಧಿದೆ ಇದು. ಅದಕ್ಕೆ ಒಂಚೂರು ತಿಂದೆ, ಅದು ಓಪನ್ ಮಾಡಿದಾಗ ಏನು ಟೇಸ್ಟೇ ಇಲ್ಲ, ಸಪ್ಪೆ ಸಪ್ಪೆ.
ಬೆಲ್ಲ.
ಹಾಕಿ ಅಲ್ಲಿ ತಗೊಂಡು ಬೆಲ್ಲನ ಐತೆ. ಇರುವುದಿನ್ನೂ ಆಗಿಲ್ಲ. ಏ ಎಂತ ನಿಮ್ಮಿಬ್ಬರದು ಹಾಕಿ ಬೆಲ್ಲನ. ನೋಡಿ ಫ್ರೆಂಡ್ಸ್, ನಾವು ಆಲ್ಮೋಸ್ಟ್ ಬೆಲ್ಲ ಯೂಸ್ ಮಾಡ್ತೀವಿ ಸಕ್ಕರೆಗಿಂತ.
ನಾನು ಬಿಲ್ಲು ಹಾಕ್ತೀನಿ. ನಾನು ಬಿಲ್ಲು
ಸಾಕು.
ಇರು ಹಾಕುವಂತೆ.
ಹಾಕ್ತೀನಿ.
ಸಾಕು, ಸ್ವೀಟ್ ಆಗ್ಬಿಡುತ್ತಾ ಅಂತ, ಸ್ವೀಟ್ ಓಟ್ಸ್ ಆಗ್ಬಿಡುತ್ತೆ ಆಮೇಲೆ.
ಹ್ಞೂ
ನಾನು ಕಾಯ್ತೀನಿ.
ಅಂತ ಹಾಕು.
ಸುಡುತ್ತೆ.
ಹ್ಞೂ ಸಾಕು.
ಸಾಕು ಸಾಕು ಸರಿ. ಇದೇನು ಬೆಲ್ಲ ಪಾನ್ಕದ ಥರ ಆಯ್ತಲ್ಲ,
ಹ್ಞೂ ಕೊಡು.
ಇನ್ನು ಎಷ್ಟೊತ್ತು ಬೇಯ್ಬೇಕಿದು? ಬೇಯ್ತಾ? ಇನ್ನೂ ಬೇಯ್ಬೇಕಾ?
ಹ್ಞೂ
ಅದರಲ್ಲಿ ಎಷ್ಟೊತ್ತು ಬೇಯಿಸ್ಬೇಕು ಅಂತ ಕೊಟ್ಟವ್ರು ಇನ್ಸ್ಟ್ರಕ್ಷನ್ನು?
10ರಿಂದ 15.
10ರಿಂದ 15 ನಿಮಿಷ ಬೇಯಿಸ್ಬೇಕಾ? ಅಂದರೆ ಫುಲ್ ಎಲ್ಲ ನೀರೆಲ್ಲ ಕರಗ್ಬಿಡುತ್ತೆ.
ನಿಜವಾ?
ಆಯ್ತಾ, ಬೆಂದೈತಾ?
ಹ್ಞೂ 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 ಇಲ್ಲ.
ಇಷ್ಟೇ ಇದು. ಈಗ ಪ್ಲೇಟಿಗೆ ಹಾಕೋಬೇಕಾ? ನೋಡಿ ಫ್ರೆಂಡ್ಸ್, ಇಷ್ಟೇ ಆಗಿತ್ತು. ಇದೇನು ಹಿಂಗ ಅನ್ನ ಸಾರು ಥರ ಐತೆ, ಹಿಂಗಿರೋದು?
ಹ್ಞೂ ಹಂಗೆ ಇರೋದು, ಬಟ್ ನಾನು ಬೆಲ್ಲ ಹಾಕ್ಬಾರ್ದು ಅಷ್ಟೆ.
ಹಂಗೆ ಸಪ್ಪೆ ಸಪ್ಪೆ ತಿನ್ಬೇಕಾ?
ಹ್ಞೂ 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 ನಾನು ತಿಂದೆ.
ಚರಿ ತಿಂತವಳ? ಚರಿಗೆ ಇಷ್ಟ ಆಯ್ತಾ ನಿಂಗೆ? ನಿಂಗೂ ಇಷ್ಟ ಆಯ್ತಾ?
ಹ್ಞೂ
ಹಂಗ ನಂಗೊಂದು ಕೊಡು. ನಿಜ ಹೇಳ, ಟೇಸ್ಟ್ ಹೆಂಗೈತೆ ಅಂತ.
ತಪ್ಪೆ.
ಅವಲಕ್ಕಿ ನೆನೆಸಿ ಡ್ರೈ ಫ್ರೂಟ್ಸ್ ಹಾಕೊಂಡು ತಿಂದ್ರೆ ಹೆಂಗಿರುತ್ತೆ ಆ ಥರ ಐತೆ. ಬೆಲ್ಲನೇನು ಜಾಸ್ತಿ ಹಾಕಿಲ್ಲ, ಬಟ್ ಇದು ಬೆಲ್ಲನೂ ಹಾಕ್ತಾನೆ, ಸಪ್ಪೆ ತಿನ್ನೋದು ಹೆಂಗೆ ಇದನ್ನ?
ಒಂಚೂರು ಸಾಲ್ಟ್ ಹಾಕೊಂಡು ತಿನ್ಬೋದು ಅಷ್ಟೆ.
ಇದಕ್ಕೆ ಫ್ರೂಟ್ಸ್ಗಳು ಕಟ್ ಮಾಡಿ ಹಾಕ್ಬೇಕು, ಡ್ರೈ ಫ್ರೂಟ್ಸ್ ಹಾಕ್ಬೇಕು, ಮೊಳಕೆ ಕಾಳು ಹಾಕ್ಬೇಕು, ಸ್ವಲ್ಪ ಸಾಲ್ಟ್ ಹಾಕಿ, ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕಿ, ಪೆಪ್ಪರ್ ಪೌಡ್ರ್ ಹಾಕಿ ಮಿಕ್ಸ್ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಪಪ್ಪ. ಮಸಾಲೆ ಥರ ಆ ಥರ ಮಾಡ್ತೀನಿ ಒಂದು ದಿವಸ ತಗೊಬರೋಣ.
ಹೇಳು,
ಅಂದರೆ ಸ್ವಲ್ಪ ಕಾಸ್ಟ್ಲಿನಾ?
ನಿಂಗೆ ತಿನ್ನಿಸ್ತೀನಿ ಅಂತ ತಿಳ್ಕೊಂಡು.
ನಾನೇ ತಿನ್ನಿಸ್ತೆ ಅಂತ ಅವಳು ತಿಂತೆ ಅಲ್ವಾ? ಆಯ್ತು, ನಂಗೆ ಬೇಡ, ನೀನು ತಿನ್ನು ತಿನ್ನು.
ಮಮ್ಮಂಗ್ ಬೇಡ ಅಂತ.
ಕೋಪ ಮಾಡ್ಕೋಬೇಡ, ತಿನ್ನು. ನೋಡಿ ಫ್ರೆಂಡ್ಸ್, ನಾನು ತಿನ್ಸಿರು ಅಂದ್ಬಿಟ್ಟು ಮಗಳು ಕೋಪ ಮಾಡ್ಕೊಂಡವಳು, ಉರ್ಕೊಂಡವಳು, ತಿಂತ ಇಲ್ಲ. ಓಕೆ, ಅವಳಿಗೆ ಕೊಡಪ್ಪ, ನಂಗೆ ಬೇಡ. ನಾನು ಕಾಯಿ ಚಟ್ನಿ ಮಾಡಕ್ಕೆ ಹೋಗ್ತೀನಿ. ಚಟ್ನಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಬೆಳ್ಳುಳ್ಳಿ, ಸ್ವಲ್ಪ ಖಾರ, ನಾವು ಸ್ವಲ್ಪ ಖಾರ ತಿಂತೀವಿ, ಅದಕ್ಕೆ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ಜೀರಿಗೆ, ಹುಣಸೆಹಣ್ಣು, ಕಡಲೆ ಕಾಯಿ ಇಷ್ಟು ಹಾಕೊಂಡು ರುಬ್ಬಬೇಕು. ಬಟ್ ಇದಕ್ಕೆ ಹಸಿರು ಇದು ಬೇಕು, ಕೊತ್ತಂಬರಿನೂ ಬೇಕು. ಬಟ್ ಕೊತ್ತಂಬರಿ ಖಾಲಿಯಾಗಿದೆ ಮನೇಲಿ. ಬಟ್ ಇದು ಹಾಕೊಂಡು ರುಬ್ತೀನಿ ದೋಸೆಗೆ. ನೋಡಿ, ದೋಸೆ ಹಿಟ್ಟು ರೆಡಿಯಾಗಿದೆ. ಇಲ್ಲಿ ಚಟ್ನಿ ಮಾಡೋಕ್ಕೂ ರೆಡಿಯಾಗಿದೆ. ರುಬ್ಬೋಣ ಬನ್ನಿ ಫ್ರೆಂಡ್ಸ್. ಒಂದು 10 ನಿಮಿಷ ನೆಂದಿದೆ ನೋಡಿ, ಚೆನ್ನಾಗಿ ಬಂದಿದೆ ಹಿಟ್ಟು. ಇದು ಬೇಕು ಅಂದರೆ ತೆಳ್ಳು ಮಾಡ್ಕೊಳ್ಳಿ. ಇವಾಗ ನೋಡಿ, ಕರೆಕ್ಟಾಗಿ ದೋಸೆ ಅದಕ್ಕಿದೆ ನೋಡಿ, ಚೆನ್ನಾಗಿ ಬಂದಿದೆ. ಇವಾಗ ಇಲ್ಲಿ ನೋಡಿ, ಇಲ್ಲಿ ತವನೂ ಇಟ್ಟಿದ್ದೀನಿ ಬಿಸಿಗೆ. ಆ ತವನು ಬಿಸಿ ಆದಮೇಲೆ ದೋಸೆ ಒಯ್ತೀನಿ. ರೆಡಿಯಾಗಿದೆ ನೋಡಿ. ಉಪ್ಪು ಹಾಕೊಂಡು ಹೇಳಿದ್ನೆಲ್ಲ ಅವೆಲ್ಲ ಹಾಕೊಂಡು ರುಬ್ಬಿದ್ದೀನಿ. ಚಟ್ನಿನೂ ರೆಡಿಯಾಗಿದೆ. ಇವಾಗ ದೋಸೆ ಒಯ್ಯೋಣ ಬನ್ನಿ. ನೋಡಿ, ದೋಸೆ ತವನು ಬಿಸಿಯಾಗಿದೆ. ಇವಾಗ ದೋಸೆ ಒಯ್ಬೇಕು ಫ್ರೆಂಡ್ಸ್. ತವ ಒಯ್ಯೋಣ ನೋಡಿ. ಮಾಮೂಲಿ ದೋಸೆ ಹೆಂಗೆ ಒಯ್ತೀವಿ ಹಾಗೆ ಸ್ಪ್ರೆಡ್ ಮಾಡ್ಕೊಳ್ಳೋದು ಹಿಂಗಷ್ಟೇ. ನಿಮಗೆ ಯಾವ ಥರ ಬೇಕು ಅಷ್ಟು ಥರ ಹಿಂಗೆ ಮುಚ್ಚಬೇಕು. ನೋಡಿ ಫ್ರೆಂಡ್ಸ್, ಆಗಿದೆ. ಇದನ್ನು ಫ್ರೆಂಡ್ಸ್ ಈ ಥರ ದೋಸೆ ಥರನೇ ಎತ್ಕೋಬೇಕು. ಬಿಟ್ರೆ ಇದೇ ಆಫ್ ಮಾಡಿ ನೋಡಿ, ಹಿಂಗೆ ಮುಚ್ಚಾಕೊಂಡು ಬೇಯಿಸ್ಕೋಬೇಕು. ಇವಾಗ ನೋಡಿ, ಎರಡೂ ಕಡೆಯಿಂದ ಬೇಯಿಸಿದ್ದೀನಿ. ಇಲ್ಲಿ ನೋಡಿ, ಚೆನ್ನಾಗಿದೆ. ನೀವು ಈ ಥರ ಮಾಡ್ಕೊತೀನಿ. ಇದಕ್ಕೆ ಕಾಯಿ ಚಟ್ನಿ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಕಾಯಿ ಚಟ್ನಿ ದೋಸೆ ರೆಡಿ. ಇವಾಗ ಈ ದೋಸೆ ಉಯ್ಕೊಂಡು ನೋಡಿ, ಇನ್ನೂ ಉಯ್ತಾ ಇದ್ದೀನಿ. ಇಲ್ಲೂ ರೆಡಿಯಾಗಿದೆ. ಬಿಸಿ ಬಿಸಿ ದೋಸೆನ ನಮ್ಮ ಮನೇಲಿ ತಿನ್ನೋಕೆ ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ದೋಸೆ ತಿಂದಾದ್ಮೇಲೆ ಸಿಗೋಣ. ಚೆನ್ನಾಗಿದೆ ನೋಡಿ ದೋಸೆ ಕಾಯಿ ಚಟ್ನಿ.
ಓಕೆ ಫ್ರೆಂಡ್ಸ್, ನನ್ನ ಮಗಳದ್ದು ನಮ್ಮ ಮನೆಯವ್ರದ್ದು ಆಯಿತು ತಿಂಡಿ. ನಾನು ತಿಂತಾಯಿದ್ದೀನಿ. ಸೂಪರಾಗಿದೆ ರಾಗಿ ದೋಸೆ. ನೀವು ಈ ಥರ ಮಾಡ್ಕೊಂಡು ತಿನ್ನಿ. ನಾನು ಕಾಯಿ ಚಟ್ನಿಗೆ ಮೊಸರು ಮಿಕ್ಸ್ ಮಾಡ್ಕೊಂಡು ಟಿವಿ ನೋಡ್ಕೊಂಡು ತಿಂತಾಯಿದ್ದೀನಿ. ಸೂಪರ್ ನೋಡಿ, ತುಂಬ ಚೆನ್ನಾಗಿದೆ. ನನಗೇನೋ ಇಷ್ಟ ಆಯ್ತಪ್ಪ. ನೀವು ಒಂದು ಸಲ ಮನೇಲಿ ಈ ಥರ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಬಂದಿತ್ತು ರಾಗಿ ದೋಸೆ.
ಚಿಲ್ಕೊರ ಕಾಳು ಸಾಂಬಾರು ಮಾಡೋಣ ಅಂತ ಕಾಳು ಚಿಲ್ಕಿಸ್ತಾ ಇದೀವಿ ಮೂರು ಜನ. ನೋಡಿ,
ಇಲ್ಲೇ ಐತೆ ನೋಡು.
ಇವತ್ತು ಚಿಲ್ಕೊರ ಕಾಳು ಸಾಂಬಾರು, ಮಧ್ಯಾಹ್ನ ಅನ್ನ. ಕಾಳು ಚಿಲ್ಕಿಸ್ತಾ ಇದ್ದೀವಿ ನೋಡಿ. ಹೆಂಗೆ ಕಾಳು ಚಿಲ್ಕಿಸ್ತವ್ರೆ, ಹೆಂಗೆ ಕಾಳು ಚಿಲ್ಕಿಸ್ತಾ ಕೂತವ್ರೆ.
ಓಕೆ ಫ್ರೆಂಡ್ಸ್, ಬನ್ನಿ ಕಾಳು ಚಿಲ್ಕಿಸ್ಬಿಟ್ಟು ಸಾಂಬಾರು ಮಾಡೋಣ. ಕಾಳೆಲ್ಲ ಚಿಲ್ಕಿಸಾಯಿತು. ಅಪ್ಪ ಮಗಳಿದ್ದ ಎದ್ದೋಗೋರು. ಇವತ್ತು ನಮ್ಮ ಯಜಮಾನ್ರಿಗೆ ಒಂದು ಚಾಲೆಂಜ್ ಕೊಡ್ತೀನಿ, ಏನು ಅಂತ ಅವ್ರ ಎದುರುಗಡೆನೇ ಹೇಳ್ತೀನಿ, ಬನ್ನಿ. ಯಜಮಾನ್ರೆ, ಇವತ್ತು ನಿಮ್ಗೊಂದು ಚಾಲೆಂಜ್ ಕೊಡ್ತಾ ಇದ್ದೀನಿ.
ಹ್ಞೂ. ಹ್ಞೂ.
ಏನಂತ ಗೊತ್ತಾ?
ಗೊತ್ತಿಲ್ಲ.
ಅಡುಗೆ ಮಾಡೋಕೆ ಬರುತ್ತಾ?
ಹ್ಞೂ.
ಬರುತ್ತಾ?
ಹ್ಞೂ.
ಹಂಗಾರೆ ಕಾಳು ಚಿಲ್ಕಿಸಿಟ್ಟಿದ್ದೀನಿ, ನಾನು ಬಟ್ಟೆ ಎಲ್ಲ ವಾಶ್ ಮಾಡ್ತೀನಿ.
ಹ್ಞೂ.
ಚಿಲ್ಕೊರೆ ಕಾಳು ಸಾಂಬಾರು ಮಾಡಿ ಅನ್ನ ಮಾಡಿ.
ಹ್ಞೂ, ಆಯ್ತು.
ಮಾಡ್ತೀರಾ?
ಹ್ಞೂ.
ನಿಜನಾ?
ಹ್ಞೂ.
ಮಾಡ್ತೀಯ ಪಪ್ಪ?
ಹ್ಞೂ.
ಏ ನಿಜ ಮಾಡ್ತೀಯ ಪಪ್ಪ?
ಹ್ಞೂ.
ಏ ನಿಜ ಹೇಳಲ್ಲ. ಹಂಗಾರೆ ನಾನು ಬಟ್ಟೆ ವಾಶ್ ಮಾಡಕ್ ಹೋಗ್ಲಾ?
ಓ.
ಅದು ಸಾಂಬಾರಿಗೆ ಏನೇನು ಹಾಕೋದು ಹೇಳು?
ಉಪ್ಪು, ಖಾರ, ಧನಿಯಾ ಪುಡಿ,
ಉಪ್ಪು, ಖಾರ, ಧನಿಯಾ ಪುಡಿ, ಆಮೇಲೆ ಈರುಳ್ಳಿ, ಸಾಸಿವೆ, ಎಣ್ಣೆ, ಕರಿಬೇವು
ಈರುಳ್ಳಿ, ಸಾಸಿವೆ, ಎಣ್ಣೆ, ಕರಿಬೇವು ಹಾಕಿ ಒಗ್ಗರಣೆ.
ಹಾಕಿ ಒಗ್ಗರಣೆ ಹಾಕೋದು. ಅಂದರೆ ನೀನು ಖಾರ ಪುಡಿ, ಸಾಂಬಾರು ಪುಡಿ, ಸಾಸಿವೆ ಎಲ್ಲನೂ ಒಟ್ಟಿಗೆ ಒಗ್ಗರಣೆ ಹಾಕ್ತೀಯಾ?
ಹ್ಞೂ.
ಖಾರ ಹೆಂಗೆ ರುಬ್ತೀಯಾ?
ರುಬ್ಬಲ್ಲ, ಹಂಗೆ ಅದಕ್ಕೆ ಹಾಕೋದು.
ಹಂಗಾರೆ ಇವತ್ತು ನಿಮ್ದೇನು ಅಡುಗೆ ಮಾಡ್ಕೊಡ್ತೀರಾ?
ಹ್ಞೂ. ಹ್ಞೂ.
ನಾನು ಬಟ್ಟೆ ವಾಶ್ ಮಾಡಕ್ಕೆ ಹೋಗ್ಲಾ?
ಹ್ಞೂ.
ನಾನು ಬಟ್ಟೆ ವಾಶ್ ಮಾಡಿ ಬರೋ ಹೊತ್ತಿಗೆ ಅಡುಗೆ ರೆಡಿ ಇರುತ್ತಾ?
ಹಾಂ.
ಅಲ್ಲಿ ನಿನ್ನ ಮಗಳು ನೋಡು, ವಾಶ್ರೂಮ್ಗೆ ಹೋಗಿ ಎಲ್ಲ ನೀರು ಉಯ್ತವಳಲ್ಲಿ. ಸರಿ, ಬಟ್ಟೆ ನೆನೆಸ್ಕೊಂಡ್ರೆ ಹೊಡಿತೀನಿ ಬಾಯಿಲಿ. ಪಪ್ಪ ಅಡುಗೆ ಮಾಡ್ಕೊಡುತ್ತಂತೆ, ನೀನು ಪಪ್ಪನು ಅಡುಗೆ ಮಾಡಿ ಬನ್ನಿ ಇಲ್ಲಿ. ನಿಜ ಚಾಲೆಂಜ್ ಕೊಡು, ಚಾಲೆಂಜ್ ಕೊಡು, ಚಾಲೆಂಜ್ ನಿಜ.
ಹ್ಞೂ. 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 ಹ್ಞೂ.
ಓಕೆ ಫ್ರೆಂಡ್ಸ್, ಇವತ್ತು ನಮ್ಮ ಯಜಮಾನ್ರು ಅಡುಗೆ ಮಾಡ್ತಾರಂತೆ. ಅದೇನೇನು ಹಾಕ್ಬಿಟ್ಟು ದಬಾಕ್ತಾರೆ, ಏನು ಅಡುಗೆ ಮಾಡ್ತಾರೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ನಾನು
ನೋಡ್ಬೋಳ.
ಓವರ್ ಆಗ್ಲಿಲ್ಲ.
ಅಮ್ಮ ಅದನ್ನು
ಡೊನ್ನ ಪಾಪ ಫೋನ್ ಇಡು.
ಸೊಪ್ಪು ತಗೊಪ್ರಭು.
ಫೋನು ನೋಡಿದ್ರೆ ಏನಾಗುತ್ತೆ ಮಗಳೇ?
ನೋವು ಬರುತ್ತೆ.
ಕಣ್ಣು ನೋವು ಬರುತ್ತೆ. ಡೊನ್ನ ಪಾಪ ಫೋನ್ ಇಡು. ಹಣ್ಣು ತಿನ್ನೋಣಪ್ಪ. ಸರಿ, ಹಣ್ಣು ಸುರಿತವಳೆ ತಗ. ಕೇಕ್ ತಿಂತೀನಿ ದಿಲ್ಪಸನ್ ಒಂದಲ್ಲ. ಗೆಟಪ್. ಒಂದು ಸ್ವಲ್ಪ ತಿಂದ್ಬಿಟ್ಟು ಬಟ್ಟೆ ವಾಶ್ ಮಾಡೋಕೆ ಹೋಗೋಣ.
ಯಾರು ಟೀಚರ್?
ಹ್ಞೂ.
ದಿಲ್ ಪಸಂದ್ ಚೆನ್ನಾಗಿತ್ತು ಅಂತ 4 ದೋಸೆ ತಿಂದೆ.
ನಾನು ನಾಲ್ಕು ತೋರ್ತೀನಿ.
ಹ್ಞೂ.
ನೀನು 4 ದೋಸೆ ತಿಂದ. ಫ್ರೆಂಡ್ಸ್, ದಿಲ್ ಪಸನ್ನು, ಮಿಕ್ಸ್ಚರು, ಕೇಕು ಎಲ್ಲ ಇದೆ. ಇವಳು ಹಣ್ಣು ತಿಂತವಳೆ, ನಮ್ಮ ಯಜಮಾನ್ರು ದಿಲ್ ಪಸಂದ್ ತಿಂತವ್ರೆ. ನಾನು ಏನು ತಿಂತಿಲ್ಲ. ನೋ, ಏನು ಕೊಡಲ್ಲ. ಏಕೆ?
ಇದು ನನ್ನನ್ನು.
ಇದು ನಿನ್ನ ಹಣ್ಣು ಪಪ್ಪ, ನಿಂದು?
ತಿಂತೀನಿ ಅಂತ ಸುಲಿದ್ಬಿಟ್ಟು ಬೇಡ ಅಂತ ಹಂಗೆ ಇಟ್ಟವಳು, ಇದ್ಯಾವ ನ್ಯಾಯ? ಹಾಂ ನೋಡಿ ಫ್ರೆಂಡ್ಸ್, ತಿಂತೀನಿ ಅಂತ ಸುಲಿದ್ಬಿಟ್ಟು ಇವಾಗ ಅಲ್ಲಿ ಮಿಕ್ಸ್ಚರಿಗೆ ಕೈ ಹಾಕ್ತಾವಳೆ. ಈ ಒಯ್ಯ ಮಿಕ್ಸ್ಚರೇ ತಿಂತೈತೆ. ಯಾರಾದರೂ ನಮ್ಗೆ ಒಬ್ಬರಾದ್ರೂ ತಗ ತಿನ್ನು ಅಂತ ಒಬ್ಬರು ಕೊಡ್ತಾ ಇಲ್ಲ ಅಪ್ಪ ಮಗಳಲ್ಲಿ. ಬರೀ ಇವ್ರು ತಿನ್ನೋದು. ಅಯ್ಯ ನೋಡು ಹೆಂಗೆ ತೆಗ್ದೆಸಲು ಕೇಕ್ನ. ಈಗ ಇವಳು ಮಿಕ್ಸ್ಚರ್ ಇಟ್ಕೊಂಡ್ಲು.
ನೀನೇನು ತಿಂತೀಯಾ?
ನೋಡಿ ಫ್ರೆಂಡ್ಸ್, ನಾನು ಕೇಕ್ ತಿಂತಿದ್ದೀನಿ, ಪ್ಲೈನ್ ಕೇಕ್. ಚಿನ್ನಿಯಪ್ಪ ಮಾಡಿಕೊಟ್ಟಿರೋದು, ಡ್ರೈ ಫ್ರೂಟ್ಸ್ ಹಾಕಿ ನನಗೆ ಅಂತ. ಒಬ್ರು ದಿಲ್ಪಸನ್ನು, ಒಬ್ರು ಆರೆಂಜು, ಒಬ್ರು ಕೇಕು.
ಮಾಮ ಮಾಡಕ್ಕೆ.
ಮಾಮ ಚರಿಗೆ ಮಾಡಿಕೊಟ್ಟಿರೋದಾ? ಯಾರು ಹೇಳಿದ್ ನಿಂಗೆ ಹಂಗಂತ? ನೋಡಿ ಫ್ರೆಂಡ್ಸ್ ಹೆಂಗಂತಾಳೆ.
ಏನು ತಿನ್ನೋದು?
ನಾನು ತಿನ್ಬಾರ್ದಾ? ಏಕೆ? ನಿಂದು ಅವ್ರ ಮಾಮ ಮಾಡ್ಕೊಟ್ಟಿರೋದಂತೆ ಚರಿಗೆ, ನಾನು ತಿನ್ಬಾರ್ದಂತೆ. ನೋಡಿ ಹೆಂಗೆ ಹೇಳ್ತಾಳೆ. ಓಕೆ ಫ್ರೆಂಡ್ಸ್, ಇದನ್ನೆಲ್ಲ ತಿಂದು ಬಟ್ಟೆ ವಾಶ್ ಮಾಡಕ್ಕೆ ಹೋಗೋಣ. ಬಾಯ್, ಆಮೇಲೆ ಸಿಗ್ತೀನಿ. ಸಾಂಬಾರು ಮಾಡೋಕ್ಕೆ ಕಾಳು ರೆಡಿ ಇದೆ, ಒಗ್ಗರಣೆ ಹಾಕ್ತಿದ್ದೀನಿ, ಎಣ್ಣೆ ಬಿಟ್ಟಿದ್ದೀನಿ, ಎಣ್ಣೆ ಕಾಯಬೇಕು. ಇನ್ನು ನೋಡಿ ಖಾರನೂ ರೆಡಿ ಇದೆ. ಒಗ್ಗರಣೆಗೆ ಟೊಮೊಟೊ ಹಣ್ಣು ಈರುಳ್ಳಿನೂ ರೆಡಿ ಇದೆ. ಒಗ್ಗರಣೆ ಹಾಕೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಒಗ್ಗರಣೆ ಹಾಕ್ತಾಯಿದ್ದೀನಿ. ಆಮೇಲೆ ಹಾಕೋಣ, ಸುಮ್ಮನಿರು, ಕಾಳು ಸುಡುತ್ತೆ ಮುದ್ದು. ನೋಡಿ ನನ್ನ ಮಗಳು ಒಂದು ಕಾಳು ಎತ್ತೇ ಬಿಟ್ಲು. ನೋಡಿ ಈರುಳ್ಳಿ ಆಗಿದೆ, ಟೊಮೊಟೊ ಹಾಕೋಣ ಒಗ್ಗರಣೆಗೆ. ನೋಡಿ ಫ್ರೆಂಡ್ಸ್ ಆಗಿದೆ. ಈಗ ಇದಕ್ಕೆ ಕಾಳು ಹಾಕೋಣ.
ತಾಳು.
ಹಾಂ, ಚಿಲ್ಕೊರೆ ಕಾಳು ಸಾಂಬಾರು. ನೋಡಿ ಈ ಥರ ಒಂದು 2 ನಿಮಿಷ ಮಿಕ್ಸ್ ಮಾಡಿದರೆ ಸಾಕು, ಚೆನ್ನಾಗಿ ಖಾರ ಎಲ್ಲ ಹಿಡಿಯುತ್ತೆ, ಸ್ವಲ್ಪ ಬೆಂದಂಗಾಗುತ್ತೆ. ನೋಡಿ ಇವಾಗ ಓಕೆ ಬನ್ನಿ, ಮಿಕ್ಸ್ ಮಾಡಿದ್ದೀನಿ ಚೆನ್ನಾಗಿ. ಇವಾಗ ಇದಕ್ಕೆ ಖಾರ ಹಾಕೋಣ. ನೋಡಿ ಫ್ರೆಂಡ್ಸ್, ಈರುಳ್ಳಿ ಅಲ್ಲ ಕಾಳೆಲ್ಲ ಇದಾಗಿದೆ. ಇವಾಗ ಖಾರ ಹಾಕ್ತೀನಿ. ಈ ಖಾರ ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. ಇವಾಗ ನಮಗೆ ನೀರು ಎಷ್ಟು ಬೇಕೋ ಸಾಂಬಾರಿಗೆ ಅಷ್ಟು ಹಾಕ್ಕೋಬೇಕು. ನೋಡಿ ಫ್ರೆಂಡ್ಸ್, ನಾನು ಇಷ್ಟು ವಾಟ್ರ್ ಹಾಕಿದ್ದೀನಿ, ಸಾಕು, ಗಟ್ಟಿ ಇದೆ ಆಲ್ರೆಡಿ ಸಾಂಬಾರು. ಇವಾಗ ಸ್ವಲ್ಪ ಉಪ್ಪು ಹಾಕಬೇಕು.
ನಾನು ಪತ್ನಿ.
ಉಪ್ಪು ಇರೋ,
ನಾನು ಪತ್ನಿ.
ನೀನು ಉಪ್ಪು ಹಾಕ್ತೀಯಾ ಅಂತ ಹಾಕು.
ನನ್ನ ಮಗಳು ಉಪ್ಪು ಹಾಕ್ತವಳೆ ನೋಡಿ ಫ್ರೆಂಡ್ಸ್ ಸಾಂಬಾರಿಗೆ. ಕೊಡಪ್ಪ ಸಾಕು. ಇವಾಗ ಅದನ್ನ ನೀಟಾಗಿ ಮಿಕ್ಸ್ ಮಾಡಿ ಒಂದು ವಿಷಲ್ ಹಾಕ್ಸಿದ ತಕ್ಷಣ ತೆಗಿಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಕಲಸೋಗ್ಬಿಡುತ್ತೆ. ಈಗ ನನ್ನ ಮಗಳಿಗೆ ಟೇಸ್ಟ್ ನೋಡೋಕೆ ಕೊಡ್ಬೇಕಂತೆ, ಟೇಸ್ಟ್ ನೋಡೋಕೆ ಕೊಡ್ತೀನಿ ರೀ. ಉಪ್ಪು ಸಪ್ಪೆ ಹೇಳ್ತಾಳೆ. ಏನಾಯ್ತಪ್ಪ? ಸೆಪ್ಪೆ ಆಯ್ತಾ? ಟೇಸ್ಟ್ ನೋಡ್ದಲ್ಲ, ಇನ್ನೊಂಚೂರು ಉಪ್ಪು ಹಾಕ್ಲಾ? ಇನ್ನೊಂಚೂರು ಟೇಸ್ಟ್ ನೋಡು, ಇನ್ನೊಂದ್ಸಲ ಕರೆಕ್ಟಾಗಿ ಹೇಳು. ಹ್ಞೂ, ಟೇಸ್ಟ್ ನೋಡು. ಸೆಪ್ಪೆ ಆಯ್ತಾ? ಇನ್ನೊಂಚೂರು ಉಪ್ಪು ಹಾಕ್ಲಾ? ಓಕೆ ಫ್ರೆಂಡ್ಸ್, ನನ್ನ ಮಗಳು ಸೆಪ್ಪೆ ಅಂತ ಅವಳೆ, ಉಪ್ಪು ಹಾಕ್ತೀನಿ. ಓಕೆ, ಒಂದು ವಿಷಲ್ ಹಾಕ್ಸೋಣ ಬನ್ನಿ ಫ್ರೆಂಡ್ಸ್. ಸಾಂಬಾರು ಸಾಕು ನಮಗಿಷ್ಟೇ, ಗಮ್ಮಂತಿದೆ ಸಾಂಬಾರು,
ತಮ್ಮ.
ಗಮ್ಮ ಬತ್ತೈತಾ? ಓಕೆ ಫ್ರೆಂಡ್ಸ್, ಒಂದು ವಿಷಲ್ ಆಗಿದ ತಕ್ಷಣ ತೆಗಿಬೇಕು, ಜಾಸ್ತಿ ಬಿಡ್ಬಾರ್ದಿಲ್ಲ ಅಂದರೆ ಕಾಳು ಕಲಸೋಗ್ಬಿಡುತ್ತೆ. ಸಾಂಬಾರು ಇಟ್ಟಿದ್ದೀನಿ, ಒಂದು ಕಡೆ ಅನ್ನ ಇಟ್ಟಿದ್ದೀನಿ ನೋಡಿ. ಪಾತ್ರೆ ಇದೆ, ಪಾತ್ರೆ ಎಲ್ಲ ವಾಶ್ ಮಾಡಬೇಕು, ಶೆಲ್ಫ್ಕಲ್ಲೆಲ್ಲ ತೊಳಿಬೇಕು, ಗ್ಯಾಸೆಲ್ಲ ತೊಳಿಬೇಕು. ಈ ಕಡೆ ಸಾಂಬಾರು ವಿಷಲ್ ಆಗುತ್ತೆ, ಆ ಕಡೆ ಅನ್ನ ವಿಷಲ್ ಆಗುತ್ತೆ. ಅಷ್ಟರೊಳಗಡೆ ನೋಡಿ ಮನೆ ಕಸ ಗುಡಿಸ್ತಾ ಇದ್ದೀನಿ. ಮನೆಲ್ಲ ಕ್ಲೀನ್ ಮಾಡ್ಕೊಂಡು ಮನೆ ಒರೆಸಿ ಪಾತ್ರೆ ಬೆಳಗಾದ್ಮೇಲೆ ಸಿಗ್ತೀನಿ ಫ್ರೆಂಡ್ಸ್. ನಮ್ಮ ಮನೆಯವರು ಚಾಲೆಂಜ್ ಹಾಕ್ಬಿಟ್ರು, ಏನು ಸಾಂಬಾರು ಮಾಡ್ಬಿಡ್ತೀನಿ ನನಗೆ ನಾ ಬರುತ್ತೆ ಅನ್ನೋ ಥರ. ಆಮೇಲೆ ನನಗೆ ಬರೋಲ್ಲ, ನೀನೇ ಮಾಡು, ಸುಮ್ಮನೆ ಕೆಟ್ಟೋಗ್ಬಿಡುತ್ತೆ ಸಾಂಬಾರು ಅಂತ ಕತೆ ಹೊಡಿತಾರೆ ಫ್ರೆಂಡ್ಸ್. ವೀಡಿಯೋ ಮಾಡೋಣ ಅನ್ಕೊಂಡೆ, ಬೇಡ ಅಂದ್ಬಿಟ್ಟು ಸುಮ್ಮನೆ ಅದೇ. ನಮ್ಮ ಮನೆಯವ್ರಿಗೆ ಹೆಲ್ಪ್ ಮಾಡ್ತಾರೆ, ಬಟ್ ಅಷ್ಟೊಂದು ಅಡುಗೆ ಅಂತ ಬರಲ್ಲ. ನೋಡಿ ಸಾಂಬಾರಾಯಿತು, ಈಗ ಆಫ್ ಮಾಡಿದರೆ ಸಾಕು ಫ್ರೆಂಡ್ಸ್, ಅದೆಲ್ಲ ಬೇಕಣತ್ತೆ. ಇವಾಗ ಅನ್ನ ಒಂದು ವಿಷಲ್ ಬರಬೇಕು. ಅವ್ರಿಗೆ ಅಡುಗೆ ಎಲ್ಲ ಮಾಡಕ್ಕೆ ಬರಲ್ಲ, ಬಟ್ ಆದರೆ ಫ್ರೆಂಡ್ಸ್ ಒಂದಲ್ಲ ಒಂದು ದಿವಸ ಚಾಲೆಂಜ್ ಕೊಡ್ತೀನಿ ಅವ್ರಿಗೆ. ಅವತ್ತಿಂದ ಅಡುಗೆ ಮನೆ ಕೆಲಸ ಎಲ್ಲ ಅವರೇ ಮಾಡಬೇಕು. ಒಂದು ದಿವಸ ಹುಡುಗಿರು ಮನೇಲಿ ಇದ್ಕೊಂಡು ಏನು ಕೆಲಸ ಮಾಡ್ತಾರೆ, ಏನೇನು ಇದು ಮಾಡ್ತಾರೆ, ಅಡುಗೆ ಮಾಡ್ತಾರೆ, ಅದನ್ನೆಲ್ಲ ಒಂದು ದಿವಸ ಮಾಡಿ ತೋರಿಸ್ತೀನಿ. ಅವ್ರ ಕೈಲಿ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್, ವೆಯ್ಟ್ ಮಾಡಿ. ಅವ್ರು ಯಾವತ್ತು ರಜೆ ಇರುತ್ತೆ ಮನೇಲಿರ್ತಾರಲ್ಲ ಅವತ್ತು ಅವ್ರ ಹತ್ರ ಅಡುಗೆ ಮಾಡಿಸ್ತೀನಿ. ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ ಫ್ರೆಂಡ್ಸ್, ನಾನು ಹೇಳ್ಕೊಡಲ್ಲ, ಅವ್ರ ಹತ್ರನೇ ಮಾಡಿಸ್ತೀನಿ. ಓಕೆ, ಇವಾಗ ಬನ್ನಿ ಪಾತ್ರೆ ಬೆಳ್ಕೊಂಡು ಮನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಊಟ ಮಾಡ್ತಿದ್ವಿ, ನೈಟ್ ಊಟ. ಮಧ್ಯಾಹ್ನ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಹೆಂಗೈತೆ ಪಾಪ ಚುಕ್ಕರ ಕಾಳು ಸಾಂಬಾರು? ಇಷ್ಟ ಆಯ್ತಾ? ಸರಿ, ಸಾಂಬಾರು ಇಷ್ಟ ಆಯ್ತಾ? ಊಟ ಮಾಡ್ತಾಯಿದ್ದೀವಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಕೊನೆವರೆಗೂ ಯಾರೆಲ್ಲ ನೋಡಿದ್ದೀರಾ ಅವ್ರಿಗೆ ತುಂಬ thanks. ಇದೇ ಥರನೇ ಸಾಂಬಾರು ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್. ಓಕೆ, ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Okay, bye friends.